ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಮನೋರಮಾ BN, Noopurabhramari IKS ಸೆಂಟರ್ನ ಪ್ರಾಚಾರ್ಯೆ ಮತ್ತು ಮುಖ್ಯ ಸಂಶೋಧಕಿ. ನೃತ್ಯಮಾರ್ಗಮುಕುರ ಅನ್ನುವಂತಹ ಈ virtual learning ತರಗತಿಗಳ ಮೂಲಕವಾಗಿ ನಾನು ನಿಮಗೆ ಈಗಾಗಲೇ ಭರತನಾಟ್ಯದಲ್ಲಿ ಬಳಕೆಯಲ್ಲಿರುವಂತಹ ನೃತ್ಯ ಬಂಧಗಳ ಬಗ್ಗೆ ಪಾಠವನ್ನು ಮಾಡ್ತಾ ಬಂದಿದ್ದೇನೆ. ಅದರಲ್ಲೂ ಕೂಡ ಈ 3-4 ದಿನಗಳಿಂದಲೂ ಕೂಡ ನಾನು ವರ್ಣ ಅಂದ್ರೆ ಪದವರ್ಣ, ತಾನವರ್ಣ ಇತ್ಯಾದಿಗಳ ಒಂದು ಇತಿಹಾಸವನ್ನ, ಲಕ್ಷಣವನ್ನ, ಸಾಮ್ಯ ವ್ಯತ್ಯಾಸಗಳನ್ನ, ಪದ್ಧತಿಯನ್ನ, ಪ್ರಕಾರಗಳನ್ನ ಹೇಳ್ತಾ ಬಂದಿದ್ದೇನೆ. ಈ ಹೊತ್ತಿಗೆ ಈವರೆಗಿನ ತರಗತಿಗಳನ್ನ ಗಮನಿಸಿಕೊಂಡ ಹಾಗೆ ಒಂದಷ್ಟು ಪ್ರಶ್ನೆಗಳು ಬಂದಿದೆ. ಅದಕ್ಕೆ ಉತ್ತರವನ್ನ ಹೇಳ್ತಾ ದರುವರ್ಣದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ ನಾನು. ಈ ತರಗತಿ ಮುಖ್ಯವಾಗಿ ವಿದ್ವತ್ ಪದವಿ, ಸ್ನಾತಕೋತ್ತರ ಪದವಿ ಹಾಗೆ ಸಂಶೋಧನಾ ಹಂತಗಳಿಗೆ ನೆರವಾಗಲಿದೆ. ಮತ್ತು ಈ ತರಗತಿಗೆ ಸಂಬಂಧಪಟ್ಟಿರುವಂತಹ ಪಠ್ಯವನ್ನ ನೀವು ನೃತ್ಯಮಾರ್ಗಮುಕುರ ಅನ್ನುವಂತಹ ನನ್ನ ಪುಸ್ತಕದಿಂದ ಪಡೆಯಬಹುದು. ಮೊದಲನೇ ಪ್ರಶ್ನೆ, ಕೆಲವೊಂದು ವರ್ಣಗಳಲ್ಲಿ ಮುಖ್ಯವಾಗಿ ಎತ್ತುಗಡೆ ಸ್ವರಗಳಿರುತ್ತೆ ಅಂತ್ಯಕ್ಕೆ, ಆದ್ರೆ ಸಾಹಿತ್ಯ ಇರೋದಿಲ್ಲ ಅಲ್ಲ, ಯಾಕೆ ಮೇಡಮ್ ಅಂತ ಕೇಳಿದ್ದಾರೆ. ತುಂಬಾ ಒಳ್ಳೆಯ ಪ್ರಶ್ನೆ, ತುಂಬಾ ಚೆನ್ನಾಗಿ ಗಮನಿಸಿದಿರ ಅನ್ನೋದು ಗೊತ್ತಾಗತ್ತೆ. ಇದಕ್ಕೆ ಕಾರಣಗಳಿದೆ. ಹಳೆಯ ಕಾಲದಲ್ಲಿ ರಚನೆ ಆಗಿದ್ದಂತಹ ಕೆಲವು ವರ್ಣಗಳಲ್ಲಿ ನರಸ್ತುತಿ ಅಂದ್ರೆ ಸಾಮಾನ್ಯವಾಗಿ ಮಂತ್ರಿ ವರ್ಣನೆ, ರಾಜವರ್ಣನೆ ತುಂಬಾ ಪ್ರಧಾನವಾಗಿದ್ದು, ಅಂತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಹೆಚ್ಚಿನ ರತಿಭಾವ ಬರೋ ಥರದಲ್ಲಿ ಇರ್ತಿತ್ತಂತೆ ಸಾಹಿತ್ಯಗಳು. ಅದನ್ನ ರುಕ್ಮಿಣಿ ದೇವಿ ಅರುಂಡೇಲ್ ಅವರು ನೃತ್ಯ ಸಂಯೋಜನೆ ಮಾಡಬೇಕಾದ್ರೆ ಅಲ್ಲೆಲ್ಲ ನರಸ್ತುತಿ ಎಲ್ಲಿ ಪ್ರಧಾನವಾಗಿ ಬರುತ್ತೋ ಅದನ್ನ ಗಮನಿಸ್ಕೊಂಡ ಹಾಗೆ ಅದನ್ನ ಈ ಹೊತ್ತಿಗೆ ತರೋದು ಬೇಡ ಅಂತಂದ್ರೆ, ದೇವದಾಸಿ ಕಾಯ್ದೆ ಬಂದಿತ್ತು, ಬಹಿಷ್ಕಾರಗಳು ಕಾಣ್ತಾ ಇತ್ತು, ನೃತ್ಯಕ್ಕೆ ಒಂದು ವಿಶೇಷವಾಗಿರುವ ಸ್ಥಾನಮಾನ ಇನ್ನೂ ಪ್ರಾಪ್ತಿಯಾಗಬೇಕಾಗಿತ್ತು, ಜನಮಾನಸದಲ್ಲಿ ಕಲೆ ಅನ್ನೋದು ಸ್ಪಷ್ಟವಾಗಿ ನೆಲೆ ನಿಲ್ಲಬೇಕಾಗಿತ್ತು. ಅಷ್ಟರ ಮಟ್ಟಿಗೆ ಸವಾಲುಗಳನ್ನ ಬ್ರಿಟಿಷರು ನಮ್ಮ ಕಲೆಗೆ ತಂದಿಟ್ಟಿದ್ರು. ಹಾಗಾಗಿ ಆ ಸಂದರ್ಭದಲ್ಲಿ ಶೃಂಗಾರದ ಪ್ರಾಧಾನ್ಯ ಎಲ್ಲೆಲ್ಲ ಇರುತ್ತೋ ಅಂತಹ ವರ್ಣಗಳಲ್ಲಿರುವಂತಹ ಭಾವವನ್ನ ಕಡಿಮೆ ಮಾಡ್ತಾ ಬಂದ್ರು ಅನ್ನೋದು ಗೊತ್ತಾಗತ್ತೆ. ಪದಗಳಲ್ಲೂ ಹಾಗೆಯೇ ವಿಶೇಷವಾದಂತಹ ಕೆಲವು ರಚನೆಗಳಲ್ಲೂ ಕೂಡ ಎಲ್ಲೆಲ್ಲ ನರಸ್ತುತಿ ಸ್ಪಷ್ಟವಾಗಿ ಕಾಣುತ್ತೆ ಅಂತ ಅನಿಸುತ್ತೋ, ನರಸ್ತುತಿ ಅಂತಂದ್ರೆ ಯಾವ್ದಾದ್ರೂ ಜಮೀನ್ದಾರ್ ಬಗ್ಗೆನೋ, ರಾಜರ ಬಗ್ಗೆನೋ ಅಥವಾ ಮಂತ್ರಿಗಳ ಬಗ್ಗೆನೋ ಈ ತರದ ವರ್ಣನೆಗಳು ಎಲ್ಲೆಲ್ಲ ಕಂಡು ಬರುತ್ತೋ ಮತ್ತು ಆ ವರ್ಣನೆಗಳಲ್ಲಿ ರತಿಭಾವ, ಅವರನ್ನು ಓಲೈಸುವಂತಹ ಕೆಲವೊಂದು ರತಿಭಾವ ಸ್ಪಷ್ಟವಾಗಿದೆ ಅಂತ ಅನಿಸಿದ ಜಾಗದಲ್ಲೆಲ್ಲ ರುಕ್ಮಿಣಿ ದೇವಿ ಅರುಂಡೇಲ್ ಅವರು ಅದನ್ನು ಕೈ ಬಿಟ್ಟಿದ್ದು ಗೊತ್ತಾಗತ್ತೆ. ಹಾಗಾಗಿ ಕೆಲವೊಂದು ಎತ್ತುಗಡೆ ಸ್ವರ, ಅದರಲ್ಲೂ ಕೂಡ ಕೊನೆ ಎತ್ತುಗಡೆ ಸ್ವರಗಳಲ್ಲೆಲ್ಲ ಸಾಹಿತ್ಯವನ್ನ ಕೆಲವೊಂದು ಸಲ ಕಲಾಕ್ಷೇತ್ರ ಶೈಲಿಯಲ್ಲಿ ಕಲಿಸದೇ ಇರೋದನ್ನ ಕಾಣಬಹುದು. ನಾನು ಇದನ್ನ ಈ ತರದ ವರ್ಣಗಳನ್ನೆಲ್ಲ ಕಲ್ತಿದ್ದೇನೆ. ಅದ್ರಲ್ಲಿ ಮುಖ್ಯವಾಗಿ ಸಾಮಿನಿ ರಮ್ಮನವೇ ಆಗಿರ್ಬೋದು, ದಾನಿಕೆ ಆಗಿರ್ಬೋದು, ಈ ತರದಂತಹ ಪದವರ್ಣಗಳಲ್ಲಿ ಕೊನೆಯ ಎತ್ತುಗಡೆ ಸ್ವರವನ್ನ ಸಾಹಿತ್ಯವನ್ನ ಎರಡನ್ನೂ ಕೈ ಬಿಟ್ಟಿದ್ದಿದೆ. ಕೆಲವೊಂದ್ಸಲ ಎತ್ತುಗಡೆ ಸಾಹಿತ್ಯವನ್ನ ಮಾತ್ರ ಕೈ ಬಿಟ್ಟದ್ದನ್ನು ಕೂಡ ಕಾಣಬಹುದು. ಹಾಗಾಗಿ ಕೆಲವೊಂದ್ಸಲ ನಮಗ ಅನ್ಸುತ್ತೆ, ಇದೇನಪ್ಪಾ ಗುರುಗಳು ನಮ್ಗೆ ಹೇಳ್ಕೊಡ್ಲಿಲ್ವಾ, ಆಚಾರ್ಯರು ನಮ್ಗೆ ಇದ್ರ ಬಗ್ಗೆ ಹೇಳ್ಕೊಡ್ಲಿಲ್ವಾ, ಏನಾದ್ರೂ ಮರೆ ಮಾಚಿದ್ರ ಅಂತ ಅನ್ಸುತ್ತೆ. ಆದ್ರೆ ಇದು ಒಂದು ಕಾರಣ ಅನ್ನೋದನ್ನ ಗಮನಿಸ್ಕೊಳ್ಬೇಕು. ಈ ತರದ ಎಷ್ಟೋ ಕಥೆಗಳನ್ನ ನಾನು ನಿಮಗೆ ಹೇಳಬಲ್ಲೆ. ಈಗ ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ, ಇದೇ ತರದ ಒಂದು ಪ್ರಯುಕ್ತಿ ಮೈಸೂರು ಆಸ್ಥಾನದಲ್ಲಿ ಮೊದಲು ಶಂಕರಾಭರಣ ವರ್ಣವನ್ನ ಪ್ರಸ್ತುತಪಡಿಸ್ತಾ ಇದ್ರು. ಅದರ ನಡುವೆ ಒಂದು ಆ ಚರಣ ಸಾಹಿತ್ಯ ಬರೋ ಹೊತ್ತಿಗೆ ಪತಂಗ ನಾಚ ಅಂತ ಮಾಡ್ತಿದ್ರು. ಪತಂಗ ಅಂತಂದ್ರೆ ಏನು ಅಂತಂದ್ರೆ ಗಾಳಿಪಟ, ಗಾಳಿಪಟ ನೃತ್ಯ ಕೇಳಿದಿರ ಈ ತರದಲ್ಲೆಲ್ಲಾದ್ರೂ ಕೂಡ? ಯಾತಕ್ಕೋಸ್ಕರ ಇದನ್ನ ಮಾಡ್ತಾ ಇದ್ರು ಅಂತಂದ್ರೆ, ರಾಜರಾಣಿಯರು ಗಾಳಿಪಟ ಕ್ರೀಡೆಯನ್ನ ಆಡ್ತಾ ಇದ್ರಲ್ಲ, ಅದನ್ನ ಕೀರ್ತಿಸುವ ತರದಲ್ಲಿ ಪತಂಗ ನಾಚ ಅನ್ನುವಂಥ ನೃತ್ಯ ಇತ್ತು ಅಂತ ನನಗೆ ಮಾಹಿತಿಗಳು ಶ್ರೀಯುತ ಕೀರ್ತಿಶೇಷ ಕೊಡವೂರು ಮಾಧವರಾಯರು ನಂಗೆ ತಿಳಿಸ್ಕೊಟ್ಟಿದ್ದಾರೆ. ಅವರೀಗ ಇಲ್ಲ, ಆದ್ರೆ ಅವರಿಗೆ ಅವರ ಗುರುಗಳು ಕೂಡ ಇದನ್ನ ಸೂಚಿಸಿದ್ರಂತೆ. ಅವರ ಕಾಲಕ್ಕಾಗ್ಲೇ ಈ ಪತಂಗನಾಚ ಅನ್ನೋದು ಹೊರಟು ಹೋಗಿತ್ತು ಅನ್ನೋದು ಗೊತ್ತಾಗತ್ತೆ. ಒಟ್ನಲ್ಲಿ ಅನೌಚಿತ್ಯದ ಕಾರಣದಿಂದಾಗಿ ಮತ್ತು ಆ ಕಾಲದಲ್ಲಿರುವಂತಹ ಕೆಲವೊಂದು ಸ್ಟಿಗ್ಮಾಗಳನ್ನ ತೆಗೆಯೋದಕ್ಕೆ, ಹಾಗೇನೆ ಕೆಲವೊಂದು ಕ್ರಾಂತಿಗಳನ್ನ ಮಾಡೋದಕ್ಕೆ ಈ ತರದ ಪ್ರಯುಕ್ತಿಗಳನ್ನ ನಮ್ಮ ನೃತ್ಯ ಬಂಧದ ಎಲ್ಲ ಸಂದರ್ಭಗಳಲ್ಲೂ ನಾವು ಕಾಣ್ತಾ ಬಂದಿದ್ದೀವಿ. ಹಾಗಾಗಿನೇ ಶೃಂಗಾರ ಪ್ರಮುಖವಾಗಿ ತೋರುವಂತಹ ಕೆಲವೊಂದು ಅಷ್ಟಪದಿಗಳಾಗಿರ್ಲಿ ಅಥವಾ ಪದಗಳಾಗಿರ್ಲಿ ಅಥವಾ ವರ್ಣಗಳಾಗಿರ್ಲಿ, ಅದನ್ನ ಸಾಮಾನ್ಯವಾಗಿ ನರ್ತಿಸೋದನ್ನ ಕಡಿಮೆ ಮಾಡ್ತಾ ಬಂದಿರೋದನ್ನು ಕಾಣಬಹುದು. ಅದರಲ್ಲೂ ಕೂಡ ಸಂಭೋಗ ಶೃಂಗಾರದ ಅಂಶ ಎಲ್ಲೆಲ್ಲ ಇದೆಯೋ ಅದನ್ನೆಲ್ಲವನ್ನು ಕೂಡ ಕೈ ಬಿಡ್ತಾ ಬಂದಿರೋದನ್ನ ನಾವು ಕಾಣಬಹುದು. ಇದಕ್ಕೆ ನಾ ಹೇಳದ್ನಲ್ಲ, ನೃತ್ಯ ನಿಷೇಧದ ಕಾಯ್ದೆ ನಂತರ ನೃತ್ಯಕ್ಕೆ ಒಂದು ಪೂಜ್ಯತೆಯನ್ನ ಬರೆಸೋದಕ್ಕೆ ಕೆಲವೊಂದು ಕಟ್ಟುಪಾಡುಗಳನ್ನ ನಾವು ತರಬೇಕಾಗತ್ತೆ, ಕೆಲವೊಂದು ನಿಯಮಗಳನ್ನ ರೂಪಿಸ್ಕೊಳ್ಬೇಕಾಗತ್ತೆ. ಅದೇ ತರದಲ್ಲಿ ಇದು ಪ್ರಯುಕ್ತಿ ಆಯ್ತು ಅಂತ ಗೊತ್ತಾಗತ್ತೆ. ಹಾಗಂತ ರುಕ್ಮಿಣಿ ದೇವಿ ಅರುಂಡೇಲ್ ಅವರು ಪದವರ್ಣಗಳ ಸಾಹಿತ್ಯವನ್ನ ತುಂಬಾ ಬದಲಾಯಿಸಲಿಲ್ಲ, ಅದನ್ನ ನೀವು ಗಮನಿಸ್ಕೊಳ್ಬೇಕು. ಮುಖ್ಯವಾಗಿ ತಾನವರ್ಣಗಳ ತರಾನೇ ಪದವರ್ಣಗಳನ್ನು ಕೂಡ ನಿಧಾನವಾಗಿ ನರ್ತಿಸ್ಬೇಕು ಅಂತಲೂ ಕೂಡ ಸೂಚಿಸಿದ್ರು. ಅಂದ್ರೆ ಎಲ್ಲಿ ಬೇಕೋ ಅಲ್ಲಿ ಆ ಬದಲಾವಣೆಯನ್ನ ತಂದ್ರು. ಉದಾಹರಣೆಗೆ ಈಗ ನಾವು ಸಾಮಾನ್ಯವಾಗಿ ಇದು ಏನೋ ತೋಡಿ ರಾಗದ ರೂಪಮಜೂಚಿ ವರ್ಣ ಮಾಡ್ತೀವಲ್ವಾ, ಕಲ್ತಿರ್ತೀರ ನೀವು ಕೂಡ. ಸಾಮಾನ್ಯವಾಗಿ ಅದು ಮುತ್ತುಸ್ವಾಮಿ ದೀಕ್ಷಿತರು ಬರ್ದಿರೋದು ಅಂತ ಪ್ರಸಿದ್ಧವಾಗಿದೆ. ಅಂದ್ರೆ ನಿಜವಾಗ್ಲೂ ಕೂಡ ಅದು ಬರ್ದಿದ್ದು ರಂಗಸ್ವಾಮಿ ನಟುವನಾರ್ ಅನ್ನುವಂತಹ ಒಬ್ರು ಕಲಾವಿದರು. ಆ ವರ್ಣ ಈ ಹೊತ್ತಿಗೆ ತುಂಬಾ ಪ್ರಸಿದ್ಧವಾಗಿ ಸಾಂಪ್ರದಾಯಿಕವಾಗಿ ನಮ್ಗದನ್ನ ಹೇಳ್ಕೊಡ್ತಾ ಬಂದಿದ್ದಾರೆ. ಈ ವರ್ಣ ಹಳೆಯ ಕ್ರಮದಲ್ಲಿ ಬದ್ಧವಾಗಿರುವಂತಹ ಸಾಹಿತ್ಯ ಮತ್ತು ನೃತ್ಯ ಸಂಯೋಜನೆಗೆ ಬದ್ಧವಾಗಿರುವಂತಹ ವಿಷಯ. ಇಲ್ಲಿಯೂ ಕೂಡ ನಾವು ಗಮನಿಸಬಹುದು. ಹಾಗೇನೆ ಈಗ ಇದು ಏನು ಕೆಲವೊಂದು ವರ್ಣಗಳಿದೆ, ನಾನು ಕೂಡ ಅದನ್ನು ಕಲ್ತಿದ್ದೀನಿ. ಎ ಎ ಏರ ಅನ್ನೋ ತರದಲ್ಲಿ ಒಂದು ವರ್ಣ ಬರುತ್ತೆ. ಅದರಲ್ಲೂ ಕೂಡ ಹಾಗೇನೆ ಪದಾರ್ಥಾಭಿನಯದ ಒಂದು ಶ್ರೇಣಿ ಮುಗಿದ ಮೇಲೆನೆ ವಾಕ್ಯಾರ್ಥಾಭಿನಯಕ್ಕೆ ಅವಕಾಶ ಆಗೋ ಥರದಲ್ಲಿ ಅವರು ಅದನ್ನ ವಿನ್ಯಾಸ ಮಾಡಿದ್ರು. ಅದರಲ್ಲೂ ಕೂಡ ಹಸ್ತಾಭಿನಯದ ಗರಿಷ್ಠ ಸಾಧ್ಯತೆ ಏನಿದೆಯೋ ಅದನ್ನು ಪ್ರಕಟ ಮಾಡಿದ ಮೇಲೆನೆ, ಅಂದ್ರೆ ಪದಾರ್ಥಾಭಿನಯ ಮೊದಲು ಬಂದು ಅದಾದ ಮೇಲೆನೆ ಅದನ್ನ ಮುಂದುವರಿಸ್ತಾ ಇದ್ರು. ಹೆಚ್ಚಾಗಿ ಸಂಚಾರಿ ಅಭಿನಯಗಳು ಇರ್ತಿರ್ಲಿಲ್ಲ ಅಂತಲೂ ಕೂಡ ಕೆಲವೊಂದು ಗೊತ್ತಾಗ್ತಾ ಇದೆ ನಮ್ಗೆ. ಅಂದ್ರೆ ಹಿರಿಯ ಕಲಾವಿದರು ಯಾರು ರುಕ್ಮಿಣಿ ದೇವಿ ಅರುಂಡೇಲ್ ಅವರ ಪರಂಪರೆಯನ್ನೇ ನೇರವಾಗಿ ಕಲ್ತ್ರೋ ಅವರನ್ನ ಮಾತನಾಡಿಸಿದಾಗ ಹೆಚ್ಚಾಗಿ ಸಂಚಾರಿ ಅಭಿನಯಗಳು ಇರ್ತಿರ್ಲಿಲ್ಲ ಅಂತಲೂ ಗೊತ್ತಾಗತ್ತೆ. ಹಾಗೇನೆ ಜತಿಗಳು ಕೂಡ, ಇದನ್ನ ಸ್ಪಷ್ಟವಾಗಿ ಗಮನಿಸ್ಬೇಕು ನೋಡಿ, ಜತಿಗಳು ಒಂದು ಅಥವಾ ಎರಡು ಆವರ್ತಕ್ಕಿಂತ ಹೆಚ್ಚಿಗೆ ಇರ್ತಿರ್ಲಿಲ್ಲ. ಅಂದ್ರೆ ಹಲವು ಆವರ್ತಗಳಿಗೆ ಈ ಹೊತ್ತಿಗೆ ಜತಿಯನ್ನ ನಾವು ವಿಸ್ತರಿಸ್ತಾ ಹೋಗ್ತೀವಲ್ವಾ, ಆ ತರದ ಪದ್ಧತಿ ಇರ್ಲಿಲ್ಲ ಅನ್ನೋದು ಗೊತ್ತಾಗತ್ತೆ. ಅಂದ್ರೆ ಸ್ವರ ಮತ್ತು ಸಾಹಿತ್ಯಗಳಿಗೆ ಹೆಚ್ಚು ಒತ್ತು ಕೊಡ್ತಾ ಇದ್ರು. ಅಭಿನಯ ಅನ್ನುವಂತಹ ವಿಭಾಗ ಏನಿದೆ ಸಾಹಿತ್ಯ ಅಭಿನಯ, ಅದಕ್ಕೆ ಹೆಚ್ಚಿನ ಒಂದು ಮಹತ್ವವನ್ನ ಕೊಡ್ತಾ ಇದ್ರು. ಇದರಿಂದ ಏನ್ ಪ್ರಯೋಜನ ಅಂತ ನೀವು ಕೇಳಬಹುದು. ತುಂಬಾ ಜನ ಈ ಪ್ರಶ್ನೆಯನ್ನ ನನ್ಗೆ ಎತ್ತಿದ್ದಾರೆ. ತುಂಬಾ ಪಲ್ಲಾಟಗಳಾಗಿದೆ ಅಂತ ಹೇಳ್ತಿರಲ್ಲ ಮೇಡಮ್, ಜತಿಗಳು ಈಗ ತುಂಬಾ ದೀರ್ಘವಾಗಿ ಲಂಬಿಸಿ ಬರುತ್ತಲ್ಲ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ, ಮತ್ತು ಹಳೆಯ ಕ್ರಮದಲ್ಲೂ ಕೂಡ ಈ ತರದ ಜತಿ ವಿನ್ಯಾಸ ಇರ್ತಿತ್ತೆ ಅಂತಲೂ ಕೇಳಿದ್ದಾರೆ. ಖಂಡಿತ ಇಲ್ಲ, ನಾ ಹೇಳಿದ್ನಲ್ಲ, ಒಂದೆರಡು ಆವರ್ತಗಳಿಗೆ ಸೀಮಿತ ಆಗ್ತಿತ್ತು. ತೀರ್ಮಾನಗಳು ಹಾಗೆ ಶೀಘ್ರವಾಗಿ ಮುಗಿಯಲ್ಪಡ್ತಿತ್ತು. ಈಗ ಹಾಗಲ್ಲ, ತೀರ್ಮಾನಗಳನ್ನೇ ನಾವು ಒಂದು 5 ನಿಮಿಷ ಆಗೋ ತರಕ್ಕೂ ಕೂಡ ವಿಸ್ತರಿಸ್ಕೊಂಡು ಹೋಗೋದನ್ನ ಕಾಣ್ತೀವಿ. ಕಾರಣಗಳು ಬೇರೆ ಬೇರೆ ಇದೆ. ಆಂಗಿಕ ಅಭಿನಯಕ್ಕೆ ಹೆಚ್ಚಿನ ಒಂದು ಮಹತ್ವ ಬರಬೇಕು ಅನ್ನುವಂತಹ ಕಲಾವಿದರ ದೃಷ್ಟಿ ಇರ್ಬೋದು, ಅಥವಾ ಸಾಹಿತ್ಯಾಭಿನಯಕ್ಕೆ ಸಾಮರ್ಥ್ಯ ಕೆಲವೊಂದ್ಸಲ ಮಕ್ಕಳಲ್ಲಿ ಮೊದಲಾದಂಥ ಇರ್ತಾರಲ್ಲ, ಸಣ್ಣ ಸಣ್ಣ ಮಕ್ಕಳಿಂದ ಮೊದಲುಗೊಂಡು ಅಥವಾ ಈಗಷ್ಟೇ ಒಂದು ಪ್ರೌಢ ವಯಸ್ಕರಾಗಿರುವಂಥವ್ರಿಗೆ ಅವರಿಗೆ ಸುಲಭ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಸಾಹಿತ್ಯ ಕಡಿಮೆ ಮಾಡಿ ಜತಿಯ ಒಂದು ಅಂಶವೇ ಜಾಸ್ತಿ ಆಗಿದ್ದಿರ್ಬೋದು. ಆದ್ರೆ ಮೊದಲು ಈ ತರದ ಭಾವ ಇರ್ತಿರ್ಲಿಲ್ಲ, ಈ ತರದ ಒಂದು ಪ್ರಯುಕ್ತಿ ಇರ್ಲಿಲ್ಲ. ವರ್ಣದ ಸಾಹಿತ್ಯ ವಸ್ತುವಿಗೆ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಸ್ವರ ಮತ್ತು ಸಾಹಿತ್ಯವನ್ನ ಚೆನ್ನಾಗಿ ದುಡಿಸ್ಕೊಳ್ಳೋರು. ಯಾಕೆ ಅಂತಂದ್ರೆ ಸ್ಥಾಯಿ ಭಾವಕ್ಕೆ ಅಡ್ಡಿ ಆಗ್ಬಾರ್ದು ಅನ್ನೋ ಕಾರಣಕ್ಕೆ. ನಿಮಗೆ ಗೊತ್ತಲ್ಲ, ವಿರಹೋತ್ಕಂಠಿತ ಸ್ಥಾಯಿ ಭಾವ ಇರುತ್ತೆ, ಅಥವಾ ಇನ್ಯಾವುದೋ ನಾಯಕ ಸ್ಥಾಯಿ ಭಾವವನ್ನು ನೀವು ಇಟ್ಟುಕೊಂಡು, ಅಂದ್ರೆ ರತಿ ಭಾವವನ್ನು ಇಟ್ಟುಕೊಂಡು ಅದ್ರ ಮೇಲಿಂದ ನೀವು ಯಾವ ನಾಯಕಿಯನ್ನ ಅಂತ ಗಮನಿಸ್ಕೊಂಡು ಕಲ್ತಿರ್ತೀರ. ಆ ರತಿ ಸ್ಥಾಯಿ ಭಾವಕ್ಕೆ ಅಡ್ಡಿ ಆಗ್ಬಾರ್ದಲ್ವಾ, ಆ ದೃಷ್ಟಿಯಿಂದ ಜತಿ ಹೆಚ್ಚಾಯ್ತು ಅಂತಂದ್ರೆ ಆ ಸ್ಥಾಯಿ ಭಾವವೇ ಬ್ರೇಕ್ ಆಗ್ಬಿಡುತ್ತಲ್ಲ. ತಕ್ಷಣ ವಿರಹೋತ್ಕಂಠಿತ ನೆಗೆದು ಬಿಟ್ಟು ಕುಣಿಯಕ್ ಶುರುವಾಯ್ತು ಅಂತಂದ್ರೆ ಆ ವಿರಹದ ಒಂದು ಆ ಇಂಟೆನ್ಸಿಟಿ ಇಳದೆ ಇಳಿಯುತ್ತಲ್ವಾ. ಸ್ವಲ್ಪ ಮಟ್ಟಿಗೆ ಕುಣಿದ್ರೆ ಪರವಾಗಿಲ್ಲ, ಆದ್ರೆ ದೀರ್ಘವಾಗಿ 10-15 ನಿಮಿಷ ಕುಣಿತಕ್ ಹೋದ್ರೆ ವಿರಹೋತ್ಕಂಠಿತ ಎಲ್ಲಿ, ಆಕೆಯ ಕುಣಿತ ಎಲ್ಲಿ ಅನ್ನೋ ಥರದಲ್ಲಿ ಆಗೋಗುತ್ತೆ. ಆ ದೃಷ್ಟಿಯಿಂದ ಇದನ್ನೆಲ್ಲ ಗಮನಿಸ್ಕೊಂಡೆ ಸಾಹಿತ್ಯ ಅಭಿನಯದ ಮಧ್ಯೆ ಒಂದು ಪುಟ್ಟದಾದ ಬಿಡುವು ಬೇಕು. ಯಾಕೆ ಹೇಳಿ, ಆ ಅಭಿನಯವನ್ನ ಮುಂದುವರಿಸೋದಕ್ಕೆ ಒಂದು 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 ಉತ್ಸಾಹ ಬೇಕು, ಹಾಗೇನೆ ಏಕತಾನತೆ ಆವರಿಸಬಾರದು. ಒಂದು ನೃತ್ಯ, ಸಣ್ಣದಾಗಿರುವಂತಹ ನೃತ್ಯದ ಒಂದು ನೃತ್ಯವೂ ಬರ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದೆರಡು ಆವರ್ತಗಳಿಗೆ ಜತಿಯನ್ನ ಕಂಪೋಸ್ ಮಾಡ್ತಾ ಇದ್ರು.
ಈ ಅನುಕೂಲ ಈ ಹೊತ್ತಿನ ಎಷ್ಟೋ ಪದವರ್ಣಗಳು ನಮಗೆ ಸಿಗ್ತಾ ಇಲ್ಲ. ನಾನು ಹೇಳದ್ನಲ್ಲ, ಕಾರಣಗಳು ವಿವಿಧವಾಗಿದೆ, ಆಕ್ಷೇಪ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಆದ್ರೆ ಪಲ್ಲಟಗಳು ಯಾಕಾಗಿ ಆಗಿದೆ ಅನ್ನುವಂತಹ ವಿದ್ಯಾರ್ಥಿಗಳ ಪ್ರಶ್ನೆಗೆ ನಾನು ಇಲ್ಲಿ ಉತ್ತರಿಸಿದ್ದೇನೆ. ಇಂದಿನ ತಲೆಮಾರಿಗೆ ಜತಿ ವಿನ್ಯಾಸವೇ ದೀರ್ಘವಾಗಿರುವುದನ್ನ ಕಾಣಬಹುದು. ಒಂದು ಹಂತದಲ್ಲಿ ಸ್ಥಾಯಿ ಭಾವವೂ ಕೂಡ ಇಳಿಯೋದಕ್ಕೆ ಇಂತಹ ದೀರ್ಘವಾಗಿರುವಂತಹ ಜತಿಗಳು ಕೂಡ ಕಾರಣ ಅಂತಂದ್ರೆ ಖಂಡಿತ ತಪ್ಪಲ್ಲ. ಇನ್ನು ತ್ರಿಕಾಲಗಳಲ್ಲಿ ನಾವೀಗ ಜತಿಯನ್ನ ಮಾಡ್ತೀವಲ್ವಾ, ಈ ತರದ ಪ್ರಯುಕ್ತಿ ಬೇರೆ ಯಾವುದೇ ನೃತ್ಯದಲ್ಲೂ ಇಲ್ವಲ್ಲ ಮೇಡಮ್, ಇದು ಎಲ್ಲಿಂದ ಬಂತು, ಯಾವ ಕಾಲಕ್ಕೆ ಬಂತು ಅಂತ ನೀವು ಹೇಳ್ತೀರಾ, ಏನಕ್ಕೋಸ್ಕರ ಬಂತು ಅಂತ ಕೇಳಿದ್ರು. ಹಾಗೇನೆ ತಾನವರ್ಣವನ್ನ ತ್ರಿಕಾಲದಲ್ಲಿ ಹಾಡ್ತಾರೆ, ಆದ್ರೆ ಪದವರ್ಣವನ್ನ ತ್ರಿಕಾಲದಲ್ಲಿ ಹಾಡೋದಿಲ್ವಲ್ಲ, ಅದಕ್ಕೋಸ್ಕರ ಏನಾದ್ರೂ ಈ ತರದ ಸಾಧ್ಯತೆ ಬಂತ ಅಂತಲೂ ಕೂಡ ಪ್ರಶ್ನೆಯನ್ನ ಎತ್ತಿದ್ರು. ಎಂಥ ಚುರುಕಿದಾರೆ ನೋಡಿ ನಮ್ಮ ಮಕ್ಕಳು. ನಿಜ, ತ್ರಿಕಾಲಗಳಲ್ಲಿ ಪದವರ್ಣವನ್ನ ಹಾಡೋದು ಅಥವಾ ಅಭಿನಯಿಸೋದು ಮೊದಲಿಂದಲೂ ಕೂಡ ಇಲ್ಲ. ಬಹುಶಃ ತಾನವರ್ಣದಲ್ಲಿ ತ್ರಿಕಾಲದಲ್ಲಿ ಅಂದ್ರೆ ವಿಳಂಬದಿಂದ ಶುರುವಾಗಿ ಧೃತದವರೆಗೂ ಕೂಡ ಆ ತಾನವನ್ನ ಹಾಡ್ತಾರಲ್ಲ, ಅದಕ್ಕೆ ಒಂದು ಸರಿಸಮವಾಗಿ ಹೊಂದಿಕೊಳ್ಳುವ ಥರದಲ್ಲಿ ನಾವು ಲಯವನ್ನು ಗುರುತಿಸ್ಕೊಳ್ಬೇಕು ಅನ್ನುವಂತಹ ಬಹುಶಃ ಪರಿಕಲ್ಪನೆಗೆ ತ್ರಿಕಾಲ ಜತಿ ಅನ್ನುವಂತಹ ಪರಿಕಲ್ಪನೆ ಪದವರ್ಣಕ್ಕೂ ಬಂದಿದ್ದಿರ್ಬೇಕು ಅಂತ ಗೊತ್ತಾಗತ್ತೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿರೂಪಣೆಗಳಲ್ಲೇ ಆಗಿರ್ಲಿ ಅಥವಾ ಪ್ರಾಚೀನ ವರ್ಣಗಳಲ್ಲೇ ಆಗಿರ್ಲಿ ಸಾಹಿತ್ಯ ಸ್ವರಗಳನ್ನ ನಿರ್ದೇಶಿಸಿದ್ದಾರೆ. ಆದ್ರೆ ಎಲ್ಲಿಯೂ ಕೂಡ ಜತಿಯ ಫಾರ್ಮ್ಯಾಟ್ ಇದೇ ತರದಲ್ಲಿ ಇರಬೇಕು ಅನ್ನುವಂಥರದ ನಿರ್ದೇಶನಗಳು ನಮಗೆ ಸ್ಪಷ್ಟವಾಗಿ ಒದಗಿ ಬರುವುದಿಲ್ಲ. ಹಾಗಂತ ತ್ರಿಕಾಲಗಳಲ್ಲಿ ಮಾಡಬಾರ್ದು ಅಂತಲ್ಲ, ಅದನ್ನೇ ಹೇಳದ್ನಲ್ಲ, ತ್ರಿಕಾಲಗಳಲ್ಲಿ ಮಾಡೋದ್ರಿಂದಾಗಿ ಒಂದು ಕಲಾವಿದೆಗೆ ಎಷ್ಟರ ಮಟ್ಟಿಗೆ ಲಯದಲ್ಲಿ ನೈಪುಣ್ಯ ಬರುತ್ತೆ ಅಂತಂದ್ರೆ, ಒಂದು ವಿಷಯವನ್ನ, ಒಂದು ಅಡವನ್ನ ಬೇರೆ ಬೇರೆ ಲಯದಲ್ಲಿ ವಿನ್ಯಾಸ ಮಾಡಿದಾಗ ದೇಹ ರಚನೆಯ ಸ್ವಾರಸ್ಯ ಆಗಿರ್ಬೋದು ಅಥವಾ ಲಯವನ್ನ ಹೇಗೆ ಇಟ್ಕೊಳ್ಬೇಕು ಅನ್ನೋದಾಗಿರ್ಲಿ, ಇದೆಲ್ಲವೂ ಕೂಡ ತ್ರಿಕಾಲ ಜತಿಯಲ್ಲಿ ಕಂಡು ಬರುತ್ತೆ. ಹಾಗಾಗಿ ಉಳಿದೆಲ್ಲ ಜತಿ ಕ್ರಮಕ್ಕೆ ಹೋಲಿಸಿದ್ರೆ ತ್ರಿಕಾಲ ಜತಿ ಸ್ವಲ್ಪ ದೀರ್ಘವಾಗಿರುತ್ತೆ. ಅದು ತುಂಬಾ ದೀರ್ಘ ಅಲ್ಲ, ನಾನು ಹೇಳದ್ನಲ್ಲ, ಒಂದು ಸಲ ಒಂದು ವಿಳಂಬಕ್ಕೆ ಮತ್ತೆ ಅದು ಮಧ್ಯಕ್ಕೆ ಹೋಗಿ ಮತ್ತೆ ಧೃತಕ್ಕೆ ತಕ್ಷಣವೇ ಹೋಗಿ ಮುಕ್ತಾಯ, ಮೂರರಲ್ಲಿ ಮುಕ್ತಾಯ ಆಗಿ ಮುಗಿಯುವ ಥರದಲ್ಲಿ ಅದು ಇರ್ತಿತ್ತು ಅಂತ ಗೊತ್ತಾಗತ್ತೆ. ದೀರ್ಘವಾಗಿ ಖಂಡಿತವಾಗ್ಲೂ ಈ ಹೊತ್ತಿಗೆ ನಾವು 10 ನಿಮಿಷ ಕಾಲು ಗಂಟೆ ಅಂತ ಹೇಳ್ತೀವಲ್ಲ, ಆ ಥರದಲ್ಲಿ ಇರ್ಲಿಲ್ಲ ಅನ್ನೋದು ಕೂಡ ಗೊತ್ತಾಗತ್ತೆ. ಇನ್ನು ಇಷ್ಟು ಮಾತ್ರ ಅಲ್ಲ, ಈಗ ಹೇಳ್ಬೇಕಾದ್ರೆ ಇನ್ನೊಂದಷ್ಟು ಪಲ್ಲಟಗಳನ್ನು ಕೂಡ ನಾವು ಹೇಳ್ತಾ ಹೋಗ್ಬೋದು. ನಾ ಹೇಳದ್ನಲ್ಲ ಈಗಾಗ್ಲೇ, ಸಂಚಾರಿ ಅಭಿನಯ ಪ್ರಮುಖತಃ ಕಂಡು ಬರ್ತಾ ಇರ್ಲಿಲ್ಲ. ಪದಾರ್ಥ ಅಭಿನಯಕ್ಕೆ ಹೆಚ್ಚು ಒತ್ತು ಕೊಡೋರು, ಅದನ್ನ ಬಿಟ್ರೆ ಸ್ವಲ್ಪ ಮಟ್ಟಿಗೆ ವಾಕ್ಯಾರ್ಥ ಅಭಿನಯಕ್ಕೆ ಅಂತ ಹೋಗೋದು. ಇದು ಅಭಿನಯ ಸ್ವಾರಸ್ಯವನ್ನ ತುಂಬಾ ವಿಸ್ತಾರವಾಗಿ ನಿರೂಪಿಸೋದಕ್ಕೆ ಮತ್ತು ಅವರ ಆ ಒಂದು ಸ್ಥಾಯಿ ಭಾವನ್ನ ಪೂರ್ಣವಾಗಿ ಅದನ್ನ ಮೇಂಟೈನ್ ಮಾಡಿ ಅದನ್ನ ಚೆನ್ನಾಗಿ ಜನರಿಗೆ ಅದರ ರಂಜನೆಯನ್ನ ಕೊಡೋದಕ್ಕೆ ಅಂತ ಬಹುಶಃ ಸಂಚಾರಿ ಗಮನಾರ್ಹವಾಗಿ ಮಾಡೋದು ಕಂಡು ಬಂತು. ಈ ಹೊತ್ತಿಗಂತೂ ನೀವು ಗಮನಿಸಿದಿರಾ, ಜತಿಗಳಲ್ಲೂ ಕೂಡ ಅದನ್ನ ನಾವು ವಿಶೇಷವಾದಂತಹ ವಿನ್ಯಾಸಗಳಲ್ಲಿ ನಾವು ತೋರ್ಪಡಿಸ್ತೀವಿ ಅಲ್ವಾ. ಅಂದ್ರೆ ಯಾವುದು ನಾಯಕಿ ಇರ್ತಾಳೋ ಅವಳಿಗೆ ಸಂಬಂಧಪಟ್ಟ ಹಾಗೆ, ಅಥವಾ ಒಂದು ಶಿವನ ಬಗ್ಗೆ ವರ್ಣ ಇದೆ ಅಂತಂದ್ರೆ ಶಿವನಿಗೆ ಸಂಬಂಧಪಟ್ಟ ಹಾಗೇನೆ ಒಂದು ಜತಿಯನ್ನ ಮಾಡುವಂಥದ್ದು. ಅದರಲ್ಲೂ ಕೂಡ ಜತಿಗಳಲ್ಲಿ ಬೇರೆ ಬೇರೆ ಹೆಸರುಗಳು ಕೂಡ ನಾವು ಕೊಡ್ತಾ ಇದ್ದೀವಿ ಆ ಜತಿಗಳಿಗೆ ಸಂಬಂಧಪಟ್ಟ ಹಾಗೆ. ಈ ತರದ ತುಂಬಾ ಪಲ್ಲಟಗಳು ಇತ್ತೀಚಿನ ದಿನಗಳಲ್ಲಾಗಿದೆ. ಕೇವಲ ಒಂದು ದಶಕದ ಒಂದು ಬದಲಾವಣೆ ಅಂತ ಅನ್ಬೋದು. ಈ ತರದ ಜತಿಯಲ್ಲಿ ತುಂಬಾ ವ್ಯತ್ಯಾಸಗಳಾಗಿರೋದನ್ನ ನಾವು ಗಮನಿಸಬಹುದು. ಇದೇ ತರ ಇನ್ನೊಂದಷ್ಟು ವ್ಯತ್ಯಾಸಗಳು ಕೂಡ ಆಗಿದೆ. ಅದು ಹೇಗೆ ಅಂತಂದ್ರೆ, ಹಿಂದಿನ ಕಾಲದಲ್ಲಿ ಪದವರ್ಣದ ಉತ್ತರಾಂಗ ಇದೆ ಅಲ್ವಾ, ಚರಣದ ನಂತರ ಬರುವಂತದ್ದು, ಅದ್ರಲ್ಲಿ ಎತ್ತುಗಡೆ ಸ್ವರ ಹಾಡ್ಬೇಕಾದ್ರೆ ಮೊದಲನೆಯ ಸ್ವರವನ್ನ ವಿಳಂಬದಲ್ಲಿಯೂ ಉಳಿದವುಗಳನ್ನ ಮಧ್ಯಲಯದಲ್ಲೂ ಹಾಡ್ತಾ ಇದ್ರು. ಅದು ಈ ಹೊತ್ತಿಗೂ ತಕ್ಕ ಮಟ್ಟಿಗೆ ಅದನ್ನ ಇಟ್ಕೊಂಡಿದ್ದಾರೆ, ಇಲ್ಲ ಅಂತ ಏನಲ್ಲ. ಆದ್ರೆ ಒಂದೊಂದು ಎತ್ತುಗಡೆ ಮುಗಿದ ಮೇಲೂ ಕೂಡ ಮೊದಲ ಎತ್ತುಗಡೆ ಸ್ವರವನ್ನ ಎತ್ತಿಕೊಳ್ಳಲಾಗ್ತಾ ಇತ್ತೆ ವಿನಃ ಈ ಹೊತ್ತಿಗೆ ನಾವು ಪುನಃ ಹಾಡ್ತೀವಲ್ಲ ಚರಣವನ್ನ, ಆ ತರ ಅಲ್ಲ. ಎಲ್ಲಾ ಎತ್ತುಗಡೆ ಸ್ವರ ಹಾಡದ್ಮೇಲೆ ಕೊನೆಗೆ ಎಲ್ಲವನ್ನೂ ಒಟ್ಟಾಗಿ ಹಾಡಿ ಪಲ್ಲವಿಯನ್ನ ತೆಗೆದುಕೊಂಡು ಅದನ್ನ ಪೂರ್ಣವಾಗಿ ಹೇಳಿ ಅದರಲ್ಲಿ ನ್ಯಾಸ ಮಾಡುವಂಥದ್ದು ಕ್ರಮ. ಈಗ ಈ ಪದ್ಧತಿ ತಪ್ಪಿ ನಾವೀಗ ಪದವರ್ಣವನ್ನ ತಾಳವರ್ಣದಲ್ಲಿ ಹೇಗೆ ಹಾಡ್ತೀವೋ ಹಾಗೆಯೇ ಹಾಡ್ಕೊಂಡು ಬರ್ತಾ ಇರೋದನ್ನು ಗಮನಿಸಬಹುದು. ಇಷ್ಟು ಮಾತ್ರ ಅಲ್ಲ, ಈ ಹೊತ್ತಿಗೆ ರಚಿಸಲ್ಪಡ್ತಾ ಇರುವಂತಹ ವರ್ಣಗಳಲ್ಲಿ ತುಂಬಾ ಮಟ್ಟಿನ ಒಂದು ಸ್ವಾರಸ್ಯವೂ ಇದೆ, ವೈವಿಧ್ಯವೂ ಇದೆ. ಮತ್ತು ಹಳೆ ಕಾಲದಲ್ಲಾದ್ರೆ ವಾಗ್ಗೇಯಕಾರರಿಂದಲೇ ರಚಿಸಲ್ಪಡ್ತಾ ಇತ್ತು ಎಲ್ಲ ವರ್ಣಗಳು. ವಾಗ್ಗೇಯಕಾರರು ಅಂದ್ರೆ ಏನು? ವಾಕ್ ಮತ್ತೆ ಗೇಯ. ವಾಕ್ ಅಂತಂದ್ರೆ ಮಾತಿನ ವಿಷಯ, ಸಾಹಿತ್ಯದ ವಿಷಯ. ಗೇಯ ಅಂತಂದ್ರೆ ಸ್ವರದ ವಿಷಯ, ಅಂದ್ರೆ ನಾವು ಹಾಡುವಂತಹ ಸ್ವರಗಳ ವಿನ್ಯಾಸದ ವಿಷಯ. ಹಾಗಾಗಿ ಮಾತನ್ನು ಧಾತುವನ್ನು, ಧಾತು ಅಂತಂದ್ರೆ ಸ್ವರ, ಮಾತು ಅಂತಂದ್ರೆ ಸಾಹಿತ್ಯ. ಹಾಗಾಗಿ ಮಾತನ್ನು ಧಾತುವನ್ನು ಎರಡನ್ನೂ ಕೂಡ ವಾಗ್ಗೇಯಕಾರರೇ ರಚಿಸಲ್ಪಡ್ತಾ ಇದ್ರು. ತಾನವರ್ಣಗಳಂತೂ ಈ ಹೊತ್ತಿಗೂ ಅದೇ ತರದಲ್ಲೇ ಇದೆ. ಆದ್ರೆ ಪದವರ್ಣದಲ್ಲಿ ಈ ತರದ ಒಂದು ಪ್ರಯುಕ್ತಿ ಸ್ವಲ್ಪ ಮಟ್ಟಿಗೆ ಬದಲಾಯಿಸಿದೆ. ಏನಕ್ಕೆ ಇದನ್ನ ಮಾಡ್ತಿದೀವಿ ಅಂತಂದ್ರೆ, ಸಾಮಾನ್ಯವಾಗಿ ಮಾತನ್ನ ಸಾಹಿತಿ ಅಥವಾ ಕವಿ ಬರೆದ್ರೆ ಧಾತುವನ್ನ ಸಾಮಾನ್ಯವಾಗಿ ಸಂಗೀತಕಾರರು ನಿರ್ದೇಶಿಸ್ತಾರೆ. ಸ್ವಲ್ಪ ತಪ್ಪಲ್ವಾ ಅಂತ ಕೇಳಿದ್ರೆ ಕಾರಣಗಳು ಇದೆ. ಏನಂತಂದ್ರೆ, ಪದವರ್ಣಕ್ಕೆ ಸಂಬಂಧಪಟ್ಟ ಹಾಗಿರುವಂತಹ ಸಾಹಿತ್ಯ ಏನಿದೆ ಅದು ನಾಯಿಕ ನಾಯಕ ಭೂಯಿಷ್ಠವಾಗಿದ್ದು ಒಂದಷ್ಟರ ಮಟ್ಟಿಗೆ ಅದರಲ್ಲಿ ನಮಗೆ ಏನು ಅಭಿನಯವನ್ನ ವಿಶೇಷವಾಗಿ ಉತ್ಸಾಹಿಸ್ಕೊಳ್ಳೋದಕ್ಕೆ ಬೇಕಾಗಿರುವಂತಹ ಒಂದಷ್ಟು ಅಂದ್ರೆ ನಾವ್ ಅದನ್ನ ಉದ್ದೀಪನ ವಿಭಾಗಗಳು ಅಂತ ಅಂತೀವಲ್ವ, ಆ ಉದ್ದೀಪನ ವಿಭಾಗಗಳನ್ನ ಕಂಡುಕೊಳ್ಳೋ ನಿಟ್ಟಿನಲ್ಲಿ ನಾವೊಂದಷ್ಟು ರಚನೆಗಳನ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ಪೂರಕವಾಗಿ ಕೆಲವೊಂದ್ಸಲ ಏನಾಗುತ್ತೆ ಅಂತಂದ್ರೆ, ಕವಿಗೆ ಸಾಹಿತಿಗೆ ಸಂಗೀತ ಬರ್ಲೇಬೇಕು ಅಂತ ಏನೇ ಇರುವುದಿಲ್ಲ. ಅಂತ ಸಂದರ್ಭದಲ್ಲಿ ಸಾಹಿತ್ಯ ಕೈಯಿಂದ ಮಾತನ್ನು, ಸಂಗೀತಕಾರರ ಕೈಯಿಂದ ಧಾತುವನ್ನ ರಚನೆ ಮಾಡುವಂಥದ್ದು ಇತ್ತೀಚಿನ ಕಾಲದಲ್ಲಿ ಬೆಳವಣಿಗೆ ಆಗಿರುವಂಥದ್ದು.
ಇದರ ಏನು ಒಳಿತು ಕೆಡುಕುಗಳನ್ನ ನೀವೇ ನಿರ್ಣಯಿಸ್ಕೊಳ್ಬೇಕು. ಇನ್ನು ನಾನು ಈ ಹೊತ್ತಿನ ಪಾಠಕ್ಕೆ ಬರ್ತಾ ಇದ್ದೀನಿ. ಈ ತರಗತಿಯ ಪಾಠ ದರುವರ್ಣ ತುಂಬಾ ಹೆಚ್ಚೇನೂ ಇಲ್ಲ, ಆದ್ರೂ ಕೂಡ ನಿಮ್ಗೆ ಇದ್ರ ಬಗ್ಗೆ ತಿಳಿಬೇಕು. ದರು ಎಲ್ಲಿಂದ ಬಂತು ಅಂತ ನಿಮಗೆ ಪ್ರಶ್ನೆ ಇರ್ಬೋದು. ಇದ್ರ ಬಗ್ಗೆ ನೃತ್ಯ ಮಾರ್ಗ ಮುಖರದಲ್ಲೂ ಕೂಡ ನಾನು ಸ್ಪಷ್ಟವಾಗಿ ಬರೆದಿದ್ದೀನಿ. ದರುವಿನ ಮೂಲ ಪದ ನಾಟ್ಯಶಾಸ್ತ್ರದ ಧ್ರುವ ಅಂತ ಗೊತ್ತಾಗತ್ತೆ. ಧ್ರುವ ಅಂತಂದ್ರೆ ಆಗಿನ ಕಾಲದ ರಂಗಭೂಮಿ ಪದ್ಧತಿನಲ್ಲಿ ಈ ಹೊತ್ತಿಗೂ ಇದೆ. ನಾವೀಗ ನೃತ್ಯ ರೂಪಗಳನ್ನ ಮಾಡ್ತಿದ್ರು ಕೂಡ ಅದನ್ನ ಗಮನಿಸ್ಕೊಂಡ್ ಮಾಡ್ತೀವಿ. ಧ್ರುವ ಅಂತಂದ್ರೆ ಒಂದು ಪಾತ್ರವನ್ನ ಪ್ರಸ್ತುತಿ ಮಾಡುವಂತಹ ಕ್ರಮ. ಅದು ಪ್ರವೇಶ ಆಗಿರ್ಲಿ, ನಿಷ್ಕ್ರಾಮ ಆಗಿರ್ಲಿ, ಅಂದ್ರೆ ನಿಷ್ಕ್ರಾಮ ಅಂತಂದ್ರೆ ಆ ಪಾತ್ರವು ಹೊರಗಡೆ ಹೋಗೋದಾಗಿರ್ಲಿ, ಆ ಪಾತ್ರವು ಇನ್ನೊಂದು ಪಾತ್ರದೊಟ್ಟಿಗೆ ಸಂಭಾಷಿಸುವುದಾಗಿರ್ಲಿ, ಅಥವಾ ಆ ಪಾತ್ರವು ಆ ಒಂದು ಸನ್ನಿವೇಶವನ್ನ ಹೇಳೋದಾಗಿರ್ಲಿ, ಈ ತರ ಬೇರೆ ಬೇರೆ ರೀತಿಯ ಧ್ರುವಗಳಿದೆ. ಪ್ರವೇಶಕಿ, ನಿಷ್ಕ್ರಾಮಕಿ, ಅಡ್ಡಿತ, ಹಾಗೇನೆ ನೃತ್ಯಕ್ಕೆ ಅಂತ ಸಂಬಂಧಪಟ್ಟ ಹಾಗೇನೆ ಉತ್ಥಾಪನೆ ಇದೆ, ಪರಿವರ್ತನಾ ಧ್ರುವಗಳಿದೆ, ಹೀಗೆ ಬೇರೆ ಬೇರೆ ಧ್ರುವಗಳನ್ನು ನಾವು ಕಾಣ್ತೀವಿ. ಅದು ಇಲ್ಲಿ ಬೇಡ ಬಿಡಿ, ಹೆಚ್ಚು ನಾನು ಅದನ್ನ ವಿಶೇಷವಾಗಿ ವಿಸ್ತರಿಸೋದಕ್ಕೆ ಹೋಗಲ್ಲ. ಆ ಧ್ರುವದ ಅಪಭ್ರಂಶ ಪದವೇ ದರುವಾಗಿ ಬಂದಿದೆ ಅಂತ ಗೊತ್ತಾಗತ್ತೆ. ಬಹಳಷ್ಟು ದರುಗಳನ್ನ ನಾವು ನಾಟ್ಯಶಾಸ್ತ್ರದ ನಂತರದ ಕಾಲಗಳಲ್ಲೂ ಕೂಡ ಕಾಣ್ತೀವಿ. ಧ್ರುವದ ಪ್ರಯುಕ್ತಿ ಯಥಾವತ್ತು ಈ ಹೊತ್ತಿಗೆ ಇಲ್ಲ. ಹಾಗಂತ ಧರುವರ್ಣವನ್ನೇ ಹೇಳಿದಾರ ನಾಟ್ಯಶಾಸ್ತ್ರದಲ್ಲಿ ಅಂದ್ರೆ ಖಂಡಿತ ಇಲ್ಲ. ಅಲ್ಲಿ ವರ್ಣ ಅನ್ನೋದನ್ನ ನಾನು ಆಗ್ಲೇ ಹೇಳಿದನಲ್ಲ ಕಳೆದ ಕ್ಲಾಸ್ನಲ್ಲಿ, ಅದನ್ನ ಸ್ವರಿತ, ಉದಾತ್ತ, ಕಂಪಿತ, ಅನುದಾತ್ತ ಅನ್ನುವಂತಹ ಸರಿಗಮ ಪದನಿಯನ್ನ ಹೇಗೆ ನಾವು ತಾರದಲ್ಲಿ ಹೇಗೆ ಹೇಳ್ಬೇಕು, ಮಂದ್ರದಲ್ಲಿ ಹೇಗೆ ಹೇಳ್ಬೇಕು ಅನ್ನೋ ಥರದಲ್ಲಿ ಹೇಳಿದಾರಷ್ಟೇ ವಿನಃ ಅಲ್ಲಿ ವರ್ಣ ಅನ್ನುವಂತಹ ಕಂಪೋಸಿಷನ್ ನಾಟ್ಯಶಾಸ್ತ್ರದಲ್ಲಿ ಇಲ್ಲ. ಅಲ್ಲಿ ನೃತ್ಯ ಪ್ರಬಂಧವಾಗಿ ಆಗ್ಲಿ ನೃತ್ಯವಾಗಿ ಆಗ್ಲಿ ವರ್ಣವನ್ನ ಹೇಳೇ ಇಲ್ಲ. ಧ್ರುವವನ್ನು ಕೂಡ ನೃತ್ಯವಾಗಿ ಹೇಳಿಲ್ಲ. ರಂಗಭೂಮಿಯಲ್ಲಿ ಪಾತ್ರಗಳನ್ನ ಪ್ರಸ್ತುತಿ ಮಾಡ್ಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ Dance ಮ್ಯೂಸಿಕ್ ಅನ್ನ ಸೇರಿಸಿದ ಹಾಗೆ ಹೇಗೆ ಅದನ್ನ ಒಂದು ಪಾತ್ರವನ್ನ ಪ್ರಸ್ತುತಿ ಮಾಡ್ಬೇಕು ಅಂತ ನೀವು ಈ ಹೊತ್ತಿಗೆ ಯಕ್ಷಗಾನದಲ್ಲೋ ಅಥವಾ ಬೇರೆ ಇನ್ಯಾವ್ದಾದ್ರು ಸಾಂಪ್ರದಾಯಿಕ ರಂಗಭೂಮಿನಲ್ಲೋ ಹೋದ್ರೆ ಅಲ್ಲಿ ಒಂದು ಯಾವುದೇ ರಾವಣ ಆಗಿರ್ಲಿ ರಾಮ ಆಗಿರ್ಲಿ ಆ ಪಾತ್ರ ಪ್ರಸ್ತುತಿಗೆ ಒಂದು ಕ್ರಮ ಅಂತಿದೆ. ಒಂದು ನಡೆಯನ್ನ ಕೊಡ್ತಾರೆ, ಬಿಡ್ತಿಗೆಯನ್ನ ಕೊಡ್ತಾರೆ, ಒಂದು ಪದ್ಯವನ್ನ ಹೇಳ್ತಾರೆ, ಅವ್ರು ಬಂದು ಒಂದಷ್ಟು ಅಭಿನಯಗಳನ್ನ ಬೇರೆ ಬೇರೆ ಥರದಲ್ಲಿ ಮಾಡ್ತಾರೆ, ಅವ್ರಿಗೆ ಇಂತಿಂತ ಲಯದಲ್ಲೇ ಪದ್ಯಗಳನ್ನ ಕೊಡ್ಬೇಕು ಅಂತೆಲ್ಲ ಕ್ರಮಗಳಿದೆ. ಈ ತರ ಇಟ್ಟುಕೊಂಡು ಒಂದು ರಂಗಭೂಮಿನಲ್ಲಿ ಧ್ರುವಗಳನ್ನ ನಾವು ಕಾಣಬಹುದು. ತಕ್ಕ ಮಟ್ಟಿಗೆ ಕೂಚಿಪುಡಿನಲ್ಲೂ ಕೂಡ ನಾವು ಧ್ರುವಗಳನ್ನ ಕಾಣ್ತೀವಿ. ಅಲ್ಲಿ ಇದನ್ನ ನಾವು ಸಾಮಾನ್ಯವಾಗಿ ದರು ಅಂತ ಹೇಳ್ತೀವಲ್ವಾ. ಸತ್ಯಭಾಮ ಏನು ನಾವು ನೃತ್ಯವನ್ನ ನೋಡ್ತೀವಲ್ವಾ, ಅದರಲ್ಲಿಯೂ ಕೂಡ ನಾವು ದರುಗಳನ್ನ ಕಾಣ್ತೀವಿ. ಹಾಗಾಗಿ ದರುಗಳ ಮೂಲಕವಾಗಿ ಪ್ರಸ್ತುತವಾಗಿರುವಂತಹ ಒಂದು ವರ್ಣದ ಸಮುಚ್ಚಯವನ್ನ, ಅಂದ್ರೆ ಒಂದು ಪಾತ್ರವು ಪ್ರಧಾನವಾಗಿ ಅಲ್ಲಿ ಇದ್ದು ಅದರ ಮೂಲಕವಾಗಿ ವರ್ಣವನ್ನು ನಾವು ಅಂದ್ರೆ ಆ ತಾನಗಳನ್ನು ಹಾಗೆ ಸ್ವರಗಳನ್ನು ಸಂಯೋಜಿಸಿ ಮಾಡುವಂತಹ ಕ್ರಮವನ್ನು ಸಾಮಾನ್ಯವಾಗಿ ನಂತರದಲ್ಲಿ, ಅದು ಬಹಳ ಬಹಳ ರೀಸೆಂಟ್ ಬೆಳವಣಿಗೆ ಅದು, ದರುವರ್ಣ ಅಂತ ಕರೆಯೋದನ್ನ ನಾವು ಕಾಣ್ತೀವಿ. ಹಾಗಾಗಿ ನರ್ತನದ ವಿವಿಧ ಸಂದರ್ಭಗಳಲ್ಲಿ ಅಥವಾ ನಾಟ್ಯ ರಂಗಭೂಮಿಯಲ್ಲಿ ಬರುವಂತಹ ದರುವಿಗೂ ದರುವರ್ಣಕ್ಕೂ ಬಹಳ ವ್ಯತ್ಯಾಸ ಇದೆ. ಅಲ್ಲಿ ಪಾತ್ರ, ವಿಷಯ, ವಸ್ತುಗಳನ್ನ ಕಾಣಿಸುವಂಥದ್ದು ಅದು ಅಲ್ಲಿನ ದರು ಅಥವಾ ಧ್ರುವಗಳ ಉದ್ದೇಶ. ಆದ್ರೆ ಅದರ ಅಂಶವನ್ನ ಆವಾಹಿಸಿಕೊಂಡಿರುವಂತಹ ವರ್ಣ ರಚನೆಯಲ್ಲಿ ಸಾಮಾನ್ಯವಾಗಿ ಅದರ ಆಶಯ ಕಾಣುತ್ತೆ. ಆದ್ರೆ ಛಂದೋಗತಿ ಅಥವಾ ಸಾಹಿತ್ಯ ಅಂಶ ಎಲ್ಲವೂ ಕೂಡ ಆ ದರುವಿನ ಫಾರ್ಮ್ಯಾಟಿಂದ ಭಿನ್ನವಾಗಿರುತ್ತೆ ಅಂತ ನಮ್ಗೆ ಗೊತ್ತಾಗತ್ತೆ. ಹಾಗಾಗಿನೇ ದರುವರ್ಣಕ್ಕೆ ಒಂದು ಸ್ಪಷ್ಟವಾಗಿರುವಂತಹ ಇತಿಹಾಸವನ್ನ ಕೊಡೋದಕ್ಕಾಗೋದಿಲ್ಲ ಅಂತ ಕೆಲವು ಕಲಾವಿದರು ಪರಂಪರೆಯ ನಲ್ಲಿ ಬಂದಿರುವಂತವ್ರು ಅದನ್ನ ಪದಜತಿ ವರ್ಣ ಅಂತ ಕರೀತಾರೆ. ಅಂದ್ರೆ ಪದವರ್ಣವನ್ನೇ ದರುವರ್ಣವಾಗಿ ಹೇಳಿರುವಂಥದ್ದು, ಆದ್ರೆ ಅದಕ್ಕಿಂತ ಸ್ವಲ್ಪ ಡಿಫ್ರೆನ್ಸಿಯೇಷನ್ ಕೊಡ್ಬೇಕಲ್ವಾ, ಹಾಗೆ ಅದನ್ನ ಪದಜತಿ ವರ್ಣ ಅಂತ ಕರೀತಾರೆ. ಎತ್ತುಗಡೆ ಪಲ್ಲವಿ, ಎತ್ತುಗಡೆ ಸ್ವರ ಎಲ್ಲ ಪದವರ್ಣ ತರನೇ ಇರುತ್ತೆ. ಸಾಹಿತ್ಯಕ್ಕಿಂತ ಸ್ವಲ್ಪ ಜಾಸ್ತಿಯಾಗಿ ಜತಿಗಳು ಕಾಣಿಸುತ್ತೆ ಮತ್ತು ದ್ರುತಲಯದ ಅಂಶ ಜಾಸ್ತಿಯಾಗಿರುತ್ತೆ. ಪದವರ್ಣದಲ್ಲಿ ವಿಳಂಬದಿಂದ ದ್ರುತಕ್ಕೆ ಹೋಗುತ್ತೆ, ಇಲ್ಲಿ ದ್ರುತವೇ ಪ್ರಧಾನವಾಗಿ ನಮ್ಗೆ ಕಾಣಬಹುದು. ಅದರಲ್ಲೂ ಕೂಡ ಮುತ್ತಯ್ಯ ಭಾಗವತರು ರಚಿಸಿರುವಂತಹ ಖಮಾಚ್ ರಾಗದ ಮಾತೆ ಮಲಯಾಧ್ವಜ ಪಾಂಡ್ಯ ಸಂಜಾತೆ, ಈ ದರುವರ್ಣವನ್ನೇ ನಾವು ಭರತನಾಟ್ಯದಲ್ಲೂ ಕೂಡ ಜನಪ್ರಿಯವಾಗಿ ನರ್ತಿಸ್ಕೊಂಡು ಬಂದಿದ್ದೀವಿ. ನಂತರದಲ್ಲೂ ಕೂಡ ಕೆಲವೊಂದು ಸಾಹಿತಿಗಳು, ವಾಗ್ಗೇಯಕಾರರು ದರುವರ್ಣವನ್ನ ರಚಿಸಿದ್ದಾರೆ, ಅದನ್ನು ಕೂಡ ಮಾಡ್ತಾ ಬರಬಹುದು. 1980ರ ಕಾಲದಿಂದ ಈಚೆಗೆ, ಆ ದಶಕದಿಂದ ಈಚೆಗೆ ಪದವರ್ಣ ಸಾಹಿತ್ಯ ಕೂಡ ಇದೇ ತರ, ಅಂದ್ರೆ ದರುವರ್ಣದ ಥರದಲ್ಲೇ ಮಧ್ಯಮ ಮತ್ತು ದ್ರುತಗತಿಯ ಅಕ್ಷರ ಕಾಲವನ್ನ ಪಡ್ಕೊಳ್ತಾ ಬಂದಿದೆ. ಅದಕ್ಕೆ ಮುಖ್ಯವಾಗಿ ದಂಡಾಯುಧ ಪಾಣಿಪಿಳ್ಳೆಯವರ ಕಾರಣ. ಅಲ್ಲಿವರೆಗೂ ಕೂಡ ನಿಧಾನಗತಿ, ವಿಳಂಬಗತಿನಲ್ಲಿದ್ದಂತಹ ಪದವರ್ಣದ ಸಾಹಿತ್ಯ ಸಡನ್ ಆಗಿ ಓಟ ತಗೊಂಡು ಬಿಡುತ್ತೆ. ಇದರ ಬಗ್ಗೆ ಸಾಕಷ್ಟು ವಿದ್ವಾಂಸರು ಸರಿಯಲ್ಲ ಅಂತ ಅನ್ನುವಂತಹ ಭಾವನೆಯನ್ನು ತಾಳಿದ್ದಾರೆ. ಇರ್ಲಿ, ಅದೆಲ್ಲವೂ ಕೂಡ ಪಲ್ಲಟಗಳು, ಅಂದ್ರೆ ಬದಲಾವಣೆಗಳಾಗಿ ಬಂದಿದೆ ಅಲ್ವಾ, ಅದನ್ನು ಕೂಡ ನಾವು ಗುರುತಿಸ್ಕೊಂಡು ದಾಖಲಿಸ್ಕೊಂಡು ಒಳ್ಳೇದನ್ನ ಹಾಗೆ ಉಳಿಸ್ಕೊಳ್ಳೋಣ, ಬೇಡ ಅಂತ ಅನ್ನೋದನ್ನ ಕೈ ಬಿಡ್ಬೋದು. ಅದು ನಮಗೆ ಯಾವತ್ತಿಗೂ ಕೂಡ ಆ ಔಚಿತ್ಯದ ದೃಷ್ಟಿಯನ್ನ ಕಲಾವಿದರು ಉಳಿಸ್ಕೊಳ್ಳೇಬೇಕು. ಹಾಗಾಗಿ ಯಾವಾಗ ಪದವರ್ಣ ಸಾಹಿತ್ಯ ಮಧ್ಯಮ ಅಥವಾ ದ್ರುತಗತಿಯ ಅಕ್ಷರಕಾಲವನ್ನ ಪಡ್ಕೊಳ್ತೋ ಅಲ್ಲಿಗೆ ಯಥಾಕ್ಷರ ಪ್ರಬಂಧ ಅಂತ ಒಂದು ನಿಯಮ ಇದೆ ನೋಡಿ. ನಾನು ಕಳೆದ ಕ್ಲಾಸ್ನಲ್ಲೂ ಹೇಳಿದ್ದೆ, ಒಂದೊಂದು ಅಕ್ಷರಕ್ಕೂ ಕೂಡ ಒಂದೊಂದು ಏನು ಎಣಿಕೆ ಬರೋ ಥರದಲ್ಲಿ ಆ ಏನು ಸಾಹಿತ್ಯ ರಚನೆ ಆಗಿರ್ಬೇಕು. ಅದನ್ನ ನಾವು ಯಥಾಕ್ಷರ ಪ್ರಬಂಧದ ರಚನೆಗಳು ಅಂತ ಕರಿತೀವಿ. ಆ ಥರದ ಯಥಾಕ್ಷರ ಪ್ರಬಂಧದ ಚೌಕಟ್ಟು ಯಾವಾಗ ಮಧ್ಯಮ ಮತ್ತು ದ್ರುತಗತಿ ಅಕ್ಷರಕಾಲವನ್ನ ನಾವು ವರ್ಣಕ್ಕೆ ಹಾಕ್ತೀವೋ ಆಗ ಛಂದಸ್ಸಿನ ಬಿಗಿ ಹೊರಟೋಗ್ಬಿಡುತ್ತೆ.
ಅಲ್ವಾ? ಆಗ ಏನಾಗುತ್ತೆ, ಅದು ಕಂಪ್ಲೀಟ್ ಆಗಿ ಬೇರೆ ತರದಲ್ಲಿ ಸ್ವರೂಪವನ್ನು ಪಡ್ಕೊಳ್ಳುತ್ತೆ ಮತ್ತು ಅದಕ್ಕೆ ನಿಯಮಗಳೇನೂ ಇರಲ್ಲ. ಸುಮ್ಮನೆ ನಾವು ಒಂದಷ್ಟು ಸಖಿ ಭಾವ, ನಾಯಕ ನಾಯಕ ಭಾವಗಳನ್ನ ಇಟ್ಟುಕೊಂಡು ಜತಿಗಳನ್ನ ಹಾಕೊಂಡು ನರ್ತನ ಮಾಡೋದು ಅಂತ ಹೋಗುತ್ತೆ. ಸಾಹಿತ್ಯಕ್ಕೆ ಬೇಕಾಗಿರುವಂತಹ ನಿಯಮ ಅನ್ನೋದು ರದ್ದಾಗ್ಬಿಡುತ್ತೆ. ಸಾಧ್ಯವಾದಷ್ಟು ಅದನ್ನ ಪರಿಪಾಲಿಸ್ಬೇಕು ಅನ್ನೋದು ನನ್ನ ಅನಿಸಿಕೆಯೂ ಕೂಡ. ಒಟ್ನಲ್ಲಿ ಆ ಗೇಯತೆ, ಹಾಡುವಂತಹ ಕ್ರಮದಲ್ಲಿ ವಿಳಂಬ ಕಂಪ್ಲೀಟ್ ಆಗಿ ಮರೆಯಾಗಿರೋದನ್ನ ಕಾಣಬಹುದು ಇತ್ತೀಚೆಗೆ. ಮತ್ತೆ ಇನ್ನೊಂದೇನು ಅಂತಂದ್ರೆ, ನಾ ಈಗಾಗಲೇ ಹೇಳಿದೆ, ಜತಿನಲ್ಲೂ ಕೂಡ ನಾವು ಥೆಮ್ಯಾಟಿಕ್ ಆಗಿ, ಅಂದ್ರೆ ಏನು, ಒಂದು ವಸ್ತುವನ್ನ ಆಧರಿಸಿ, ಪಾತ್ರವನ್ನ ಆಧರಿಸಿ ನಾವು ಜತಿಗಳನ್ನ ಮಾಡ್ತೀವಿ. ಇದನ್ನ ನಾವು ದರುಗಳ ಸಮಾನವಾಗಿ ಕಾಣಬಹುದು. ಅಂದ್ರೆ ದರುಗಳನ್ನ ಹೋಲೋ ತರದಲ್ಲೇ ಈ ಜತಿಗಳು ಬರ್ತಾ ಇದೆ. ಹಾಗಾಗಿ ಈ ಹೊತ್ತಿನ ಪದವರ್ಣ ಬಹ್ವಂಶ, ತುಂಬಾ ಬಹ್ವಂಶವೂ ಕೂಡ ದರುಗಳನ್ನೇ ಹೋಲ್ತಾ ಇದೆ ಮತ್ತು ಆ ದರುಗಳನ್ನ ಜತಿಗಳು ಅನ್ನೋ ಥರದಲ್ಲಿ ನಾವು ಕಾಣ್ಕೊಂಡು ಬರ್ತಾ ಇದೀವಿ. ಅಲ್ಲಿಯೂ ಕೂಡ ಪಾತ್ರವನ್ನ ಜತಿಗಳ ಮೂಲಕವಾಗಿ ಪಾತ್ರವನ್ನ ನಾವು ಪ್ರವೇಶ ಮಾಡ್ತೀವಿ, ಮಾತಾಡೋ ಥರದಲ್ಲಿ ಮಾಡ್ತೀವಿ, ಅಥವಾ ಒಂದು ಪರಿಚಯವನ್ನ ಮಾಡ್ತೀವಿ, ಅಥವಾ ಒಂದು ಆ ನಾಯಕಿಯ ಒಂದು ಭಾವವನ್ನ ಕಂಟಿನ್ಯೂ ಮಾಡೋ ಥರದಲ್ಲಿ ಪಾತ್ರಗಳಿರುತ್ತೆ. ಶಿವನ ವರ್ಣ ಆದ್ರೆ ಅದನ್ನ ಹೇಳದ್ನಲ್ಲ, ನಂದಿ ಬಗ್ಗೆ ಜೊತೆಗಳಿರುತ್ತೆ, ಅಥವಾ ಶಿವನ ನೃತ್ಯದ ಬಗ್ಗೆ ಜೊತೆಗಳಿರುತ್ತೆ, ಪಾರ್ವತಿಯ ಸುಕುಮಾರ ಪ್ರಯೋಗದ ಬಗ್ಗೆ ಜೊತೆಗಳಿರುತ್ತೆ. ಅರ್ಥ ಆಯ್ತಲ್ವ ನಾ ಹೇಳ್ತಾ ಇರೋದು? ಅಂದ್ರೆ ಪಾತ್ರದ ಪ್ರವೇಶ ಆಗಿರ್ಲಿ, ನಿಷ್ಕ್ರಾಮ ಆಗಿರ್ಲಿ, ಅಥವಾ ಅದರ ಒಂದು ಬೇರೆ ಬೇರೆ ರೀತಿಯ ಸ್ಥಿತಿಗಳನ್ನ ಗಮನಿಸೋ ತರದಲ್ಲಿ ಈ ಹೊತ್ತಿಗೆ ಜೊತೆಗಳು ಬರೋ ಕಾರಣ ಇದನ್ನ ಸಾಮಾನ್ಯವಾಗಿ ಧರುವಿನ ಫಾರ್ಮ್ಯಾಟ್ಗೆ ಹತ್ತಿರವಾಗಿದೆ ಅಂತ ನಾವು ಅಂದ್ಕೊಳ್ಬಹುದು. ಅಂದ್ಕೊಳ್ಳೋದಲ್ಲ, ಅದು ನಿಸ್ಸಂಶಯವಾಗೂ ಇದೆ. ಹಾಗಾಗಿ ನಮ್ಮ ಈ ಹೊತ್ತಿನ ಅನೇಕ ಪದವರ್ಣಗಳು ದರುವರ್ಣಗಳಾಗಿ ಬದಲಾಗ್ತಾ ಇದೆ. ಇದು ಕೂಡ ನಾವು ಗಮನಿಸ್ಬೇಕಾಗಿರುವಂತಹ ಅಂಶ. ಇರ್ಲಿ, ಕಾಲದ ಓಟದಲ್ಲಿ ಯಾವ್ದು ತಾನೇ ಶಾಶ್ವತ, ಎಲ್ಲನೂ ಬದಲಾಗ್ಲೇಬೇಕಲ್ವಾ? ಆದ್ರೆ ನಾ ಹೇಳದ್ನಲ್ಲ, ಇದ್ರ ಬಗ್ಗೆ ನಮಗ್ ಗಮನ ಇರ್ಬೇಕು. ಆಯ್ತಾ ಮಕ್ಳೇ? ಇನ್ನು ಈ ಕ್ಲಾಸನ್ನು ಮುಗಿಸೋದಕ್ಕಿಂತ ಮುಂಚೆ ನನ್ನ ಕೆಲವೊಂದು ಅನಿಸಿಕೆಗಳನ್ನ ನಿಮ್ ಮುಂದೆ ತೆರೆದಿಡೋಕೆ ಇಷ್ಟಪಡ್ತೀನಿ. ವರ್ಣ ಅನ್ನೋದು ನಮ್ಮ ಕಲ್ಪನಾ ವಿಲಾಸಕ್ಕಿರುವಂತಹ ದೊಡ್ಡದಾಗಿರುವಂತಹ ಅವಕಾಶ ಅಲ್ವಾ? ನಾವು ಸಾಮಾನ್ಯವಾಗಿ ಉತ್ತರಾರ್ಧದಲ್ಲಿ ಕೀರ್ತನೆ, ದೇವರನಾಮ ಅಂದ್ರೆ ಪದ ಅಥವಾ ಜಾವಳಿ ಇದ್ರ ಮೂಲಕವಾಗಿ ಕೂಡ ನಾವು ನಮ್ಮ ಕಲ್ಪನಾ ಸ್ವಾರಸ್ಯವನ್ನ ವಿಸ್ತರಿಸ್ಕೋತೀವಿ. ಆದ್ರೆ ವರ್ಣದಲ್ಲಿ ಆದ್ರೆ ಎಲ್ಲದ್ರದ್ದು ಚೌಕಟ್ಟನ್ನು ಕೂಡ ಆವಾಹಿಸ್ಕೊಂಡು ಇನ್ನೊಂದಷ್ಟು ಚೆನ್ನಾಗಿ ಅದನ್ನ ಬೆಳೆಸ್ಕೊಂಡು ಹೋಗುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ಅದು ಸ್ವಾರಸ್ಯವೂ ಹೌದು, ಸಂಕೀರ್ಣವೂ ಹೌದು, ಮತ್ತು ಮಹತ್ವದ ಒಂದು ನೃತ್ಯ ಬಂಧವೂ ಹೌದು. ಅಂದ್ರೆ ವರ್ಣ ಅಂತಂದ್ರೆ ಏನು? ಬಣ್ಣ ಅನ್ನೋದು ಅರ್ಥ ಇದೆ ಅಲ್ವಾ? ಆ ಬಣ್ಣ ತರ ಕಾಣ್ಬೇಕು ವರ್ಣ ಅಂತಂದ್ರೆ. ಶಬ್ದಾರ್ಥ ಸ್ವರೂಪದಿಂದಲೂ ಕಾಣ್ಬೇಕು, ವಾಕ್ಯಾರ್ಥ ಸ್ವರೂಪದಿಂದಲೂ ಅದು ಕಾಣ್ಬೇಕು. ಇನ್ನು ಏನು, ನಾವ್ ಅದನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಅದರ ಆ ನಾಯಿಕಾ ಭೇದಗಳನ್ನ ಗಮನಿಸ್ಕೊಂಡು ಅದಕ್ಕೆ ತಕ್ಕದ ಹಾಗೆ ಆ ಸ್ಥಾಯಿ ಭಾವ ಮರೆಯಾಗಬಾರ್ದು, ಜತಿಗಳ ನಡುವೆ ಅದು ಕಳೆದು ಹೋಗ್ಬಾರ್ದು, ಅಥವಾ ಬರೀ ಹಸ್ತಾಭಿನಯದಲ್ಲೂ ಕೂಡ ಅದು ಅಡಗ್ ಹೋಗ್ಬಾರ್ದು. ಅದನ್ನೆಲ್ಲ ವಿಸ್ತರಿಸ್ಕೊಂಡು ಆ ವರ್ಣವನ್ನ ವರ್ಣಮಯ ಮಾಡೋದಕ್ಕೆ ನಾವೆಲ್ಲರೂ ಪ್ರಯತ್ನಿಸ್ಬೇಕು.
ಹೇಗೆ ಸಂಗೀತಕಾರ ಅಂದ್ರೆ ಸಂಗೀತಗಾರರು ಕರ್ನಾಟಕ ಸಂಗೀತದಲ್ಲಾಗಿರ್ಲಿ ಹಿಂದೂಸ್ತಾನಿ ಸಂಗೀತದಲ್ಲಾಗಿರ್ಲಿ ತಮ್ಮ ಹಾಡುಗಾರಿಕೆಗೆ ತಕ್ಕದಾಗಿರುವಂತಹ ಮನೋಧರ್ಮವನ್ನ ಆ ಕಚೇರಿನಲ್ಲಿ ತಂದು ಆ ರಾಗ ಭಾವ ಲಹರಿಗಳಲ್ಲಿ ಸಂಗೀತದ ಸೌಧವನ್ನ ಭವ್ಯವಾಗಿ ಕಟ್ಟುತ್ತಾರೋ ಅದೇ ಥರದಲ್ಲಿ ಕಲಾವಿದನು ಕೂಡ ಆ ಭಾವವನ್ನ ಆಶ್ರಯಿಸ್ಕೊಂಡು ಭವ್ಯವಾಗಿ ನರ್ತನ ಸೌಧವನ್ನ ಕಟ್ಟಬೇಕು. ಆಗ ಮಾತ್ರ ರಂಗ ಅನ್ನೋದು ಎಲ್ಲಾ ಥರದಲ್ಲೂ ವಿರಾಟ್ ಸ್ವರೂಪದಿಂದ ಕಾಣಿಸುತ್ತೆ. ಅಷ್ಟು ಮಾತ್ರ ಅಲ್ಲ, ಪದವರ್ಣ ಅಂತಂದ್ರೆ ನಮ್ಗೆ ಅರ್ಥ ಆಗಲ್ಲ ಮೇಡಮ್, ಅಯ್ಯೋ ಬೋರು ಅನ್ನುವಂತಹ ಪ್ರೇಕ್ಷಕರಿಗೂ ಕೂಡ ವಾ ಎಷ್ಟ್ ಚೆನ್ನಾಗಿ ಮಾಡಿದ್ರಲ್ವಾ ಇವರು ಅಂತ ಅನ್ಸೋ ತರ ಆಗತ್ತೆ. ಹಾಗೆ ನಾವು ಮಾಡೋಣ ಅಲ್ವಾ? ಸರಿ, ಸಿಗೋಣ ಮುಂದಿನ ತರಗತಿನಲ್ಲಿ. ನಾನು ಸ್ವರಜತಿ ವರ್ಣದ ಬಗ್ಗೆ ನಿಮ್ಗೆ ಮಾಹಿತಿಯನ್ನ ಇನ್ನೂ ಒಂದಷ್ಟು ಜಾಸ್ತಿ ತಿಳಿಸ್ಕೊಡ್ತೀನಿ. ಈಗಾಗ್ಲೇ ನಾನು ಸ್ವರಜತಿನಲ್ಲಿ ಹೇಳಿದ್ದೀನಿ, ಜತಿ ಸ್ವರದಲ್ಲಿ ಇನ್ನೊಂದಷ್ಟು ಮಾಹಿತಿಗಳನ್ನ ಈ ನಂತರದ ತರಗತಿನಲ್ಲಿ ತಿಳಿಸ್ತೀನಿ. ಈ ಎಲ್ಲ ಅಂಶದ ಬಗ್ಗೆ ತಾವು ಗಮನಹರಿಸಿ ಮಾತ್ರ ಅಲ್ಲದೇನೆ ಪರೀಕ್ಷೆಗೆ ಸಿದ್ಧರಾಗಿ, ಪರೀಕ್ಷೆಯ ನಂತರದಲ್ಲೂ ಕೂಡ ನೃತ್ಯವನ್ನ ಅಧ್ಯಯನ ಮಾಡೋದಕ್ಕೆ ಸಿದ್ಧರಾಗಿ. ಸರಿ, ಸಿಗೋಣವಾ? ನಮಸ್ಕಾರ.